Audio Jungle. Audio Jungle.
ಠಾಣೆಯ ಮುಂದೆ ತಂದೆಯ ಶವವಿಟ್ಟು ಪೊಲೀಸ್ ಇನ್ಸ್‌ಪೆಕ್ಟರ್ ಪ್ರತಿಭಟನೆ. ತಂದೆಯ ಸಾವಿಗೆ ನ್ಯಾಯಕ್ಕಾಗಿ ಆಗ್ರಹಿಸಿ ಸಿಪಿಐ ಅಶೋಕ ಸದಲಗಿ ಅವರ ಹೋರಾಟ. ಅಶೋಕ್ ಸದಲಗಿ ಅವರು ವಿಜಯಪುರ ಜಿಲ್ಲೆಯ ದೇವದುರ್ಗ ಪೊಲೀಸ್ ಠಾಣೆಯ ಸಿಪಿಐ ತಮ್ಮದೇ ಇಲಾಖೆಯ ಅಧಿಕಾರಿ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಹೋರಾಟ. ಹಾರೂಗೇರಿ ಪೊಲೀಸ್ ಠಾಣೆ ಎದುರು ತಂದೆಯ ಶವವಿಟ್ಟು ಹೋರಾಟ. ಹೌದು, ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೂಗೇರಿ ಠಾಣೆಯ ಪಿಎಸ್ಐ ಮಾಳಪ್ಪ ಪೂಜಾರಿ ಎಂಬಾತನಿಂದ ಕಿರುಕುಳ ಆರೋಪವೊಂದು ಕೇಳಿಬಂದಿದೆ. ಪೊಲೀಸರ ಕಿರುಕುಳಕ್ಕೆ ಹೈ ಬಿಪಿ, ಶುಗರ್ ಹೈ ಆಗಿ ಸಾವನ್ನಪ್ಪಿರುವಂತಹ ಸಿಪಿಐ ಅಶೋಕ್ ಸದಲಗಿ ಅವರ ತಂದೆ ಅಣ್ಣಪ್ಪ ಸದಲಗಿ ಅವರು. ಈ ಘಟನೆಯ ಹಿನ್ನೆಲೆಯನ್ನು ನೋಡೋದಾದ್ರೆ, ಹಾರೂಗೇರಿ ಪಟ್ಟಣದ ಸದಾಶಿವ ರಡ್ಡೇರಟ್ಟಿ ಎನ್ನುವವರೊಂದಿಗೆ ಜಮೀನು ವ್ಯಾಜ್ಯವಿತ್ತು. ಎರಡು ಎಕರೆ ಐದು ಗುಂಟೆ ಜಮೀನು ವಿಚಾರದಲ್ಲಿ ವ್ಯಾಜ್ಯವಿತ್ತು. ಕಳೆದ ಜನವರಿ ಹತ್ತರಂದು ಅಕ್ರಮವಾಗಿ ಜಮೀನು ಪ್ರವೇಶ ಮಾಡಿದ್ದ ಗ್ಯಾಂಗ್, ಇದನ್ನ ಪ್ರಶ್ನೆ ಮಾಡಿದ್ದ ಸಿಪಿಐ ಅಶೋಕ್ ಸದಲಗಿ ತಂದೆ ಅಣ್ಣಪ್ಪ ಸದಲಗಿ ಅವರ ಮೇಲೆ ಹಲ್ಲೆಗೆ ಯತ್ನವೂ ಕೂಡ ನಡೆದಿದೆ ಎಂದು ತಿಳಿದು ಬಂದಿದೆ.
ಯಾರು ಮಾಡ್ತಾರ ಫೋನ್?
ಕೂಡಲೇ ಒನ್ ಒನ್ ಟೂಗೆ ಕರೆ ಮಾಡಿ ಪೊಲೀಸರನ್ನ ಕರೆಸಿಕೊಂಡಿದ್ರು ಅಣ್ಣಪ್ಪ ಸದಲಗಿ ಅವರು.
ಅನ್ಯಾಯ ಆದವ್ರ ಮಾಡ್ತಾರ, ಅನ್ಯಾಯ ಆದವ್ರು ಮಾಡ್ತಾರ.
ಬಳಿಕ ಅಣ್ಣಪ್ಪ ಸದಲಗಿ ಹಾಗೂ ಹಲ್ಲೆಗೆ ಯತ್ನ ಮಾಡಿದವರನ್ನ ಸೇರಿ ಎಲ್ಲರನ್ನ ಠಾಣೆಗೆ ಕರೆದುಕೊಂಡು ಹೋಗಿದ್ದ ಪೊಲೀಸರು ಅಕ್ರಮವಾಗಿ ಜಮೀನು ಪ್ರವೇಶ ಮಾಡಿದ್ರು.
ಒನ್ ಒನ್ ಟು ಫೋನ್ ಮಾಡಿದವ್ರು ನಾವು, ಕಂಪ್ಲೇಂಟ್ ಲಾಜ್ ಮಾಡಿದವ್ರು ನಾವು. ಮತ್ತೆ ತಂದ ನನ್ನ ನಮ್ಮ ತಂದ್ರ ಹೇಳಕತ್ತಾರಲ್ಲ, ಬೈದ್ರ ಬೋಸಳೆ ಮಕ್ಕಳಂತ.
ಸಿಪಿಐ ತಂದೆ
ನಮ್ಮ ಅಪ್ಪನ
ಈಗ ಮುಂದಿನ ಕ್ರಮ ತೊಗೊಂಡಂತಾರ
ಅಣ್ಣಪ್ಪ ಸದಲಗಿ ಅವರಿಗೆ ಪೊಲೀಸ್ ಠಾಣೆಯಲ್ಲೇ
ಏನದ, ಇವು ವಯಸ್ಸು ಇವ್ರದ ಎಪ್ಪತ್ತೆಂಟು
ಸಾಹೇಬ್ರ. ಈಗ
ಕೂರಿಸಿಕೊಂಡು ಕಿರುಕುಳ
ವಯಸ್ಸು.
ಹೇಳ್ತೀನಿ ಕೇಳಿ, ಮುಂದಿನ ಕ್ರಮ ತೊಗೊಂಡಂತ.
ನೀಡ್ತಾ ಇದ್ರು ಅಂತ ಆರೋಪಿಸಿದ್ದಾರೆ.
ದಯಮಾಡಿ ಹಿಂಗೆಲ್ಲ
ಏ ನೀ
ಸಂಜೆ ಆಗ್ತಾ ಇದ್ದಂತೆ
ಮಾಡಕ್ ಹೋಗ್ಬೇಡ,
ಎಫ್ ಆರ್ I ತಗೋರಿ,
high BP ಮತ್ತು ಶುಗರ್ ಹೈ
ದಯಮಾಡಿ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ.
ನಾ ಎಫ್ ಆರ್ I ಕೊಡ್ತನು ತಗೋರಿ.
ಆಗಿ ತೀವ್ರ ಅಸ್ವಸ್ಥರಾಗಿದ್ದರಿಂದ
ನಾ ಎಫ್
ಅಲ್ಲ, ಅದ್ರ ನೋಡೋಣ, ಅದ್ರ ಅದ್ರ ಅದು
ಠಾಣೆಯಿಂದ ಖಾಸಗಿ ಆಸ್ಪತ್ರೆಗೆ ಎರಡನೆಯ ಪುತ್ರ ದಾಖಲಿಸಿದ್ದಾರೆ.
ಸರ ಅವರು
ಖುದ್ದು ಸಿಪಿಐ ಅಶೋಕ್ ಸದಲಗಿ ಎಫ್ಐಆರ್ ದಾಖಲಿಸುವಂತೆ ಪಿಎಸ್ಐ ಸಿಪಿಐ ಅಥಣಿ ಡಿವೈಎಸ್ಪಿಗೆ ಕರೆ ಮಾಡಿ ಮನವಿ ಮಾಡಿದ್ರು.
ಸಮಸ್ಯೆ ಸರ, ಒಂದು ಸಿವಿಲ್ ಡಿಸ್ಪ್ಯೂಟ್. ನಮ್ಮ ಅಶೋಕ್ ಯಾರು ಮಾಡ್ತಾರ ಫೋನ್? ಅನ್ಯಾಯ ಆದವ್ರ ಮಾಡ್ತಾರ, ಅನ್ಯಾಯ ಆದವ್ರು ಮಾಡ್ತಾರ.
ಇಷ್ಟಾದರೂ ಕೂಡ ದೂರು ದಾಖಲಿಸಿಕೊಳ್ಳದೆ ಬೇಜವಾಬ್ದಾರಿ ತೋರಿಸಿದ್ದಾರೆ.
ಒನ್ ಒನ್ ಟು ಫೋನ್ ಮಾಡಿದವ್ರು ನಾವು, ಕಂಪ್ಲೇಂಟ್ ಲಾಜ್ ಮಾಡಿದವ್ರು ನಾವು.
ಬಳಿಕ ಅಕ್ರಮವಾಗಿ ಜಮೀನು ಪ್ರವೇಶ ಮಾಡಿದವರಿಂದ ದೂರು ಬಂದಿದೆ.
ಮತ್ತೆ ತಂದ ನನ್ನ ನಮ್ಮ ತಂದ್ರ ಹೇಳಕತ್ತಾರಲ್ಲ, ಬೈದ್ರ ಬೋಸಳೆ ಮಕ್ಕಳಂತ.
ಇನ್ಸ್ಪೆಕ್ಟರ್ ಸಹೋದರನ ವಿರುದ್ಧ ಫೆಬ್ರವರಿ ಎರಡರಂದು ಅಟ್ರಾಸಿಟಿ ಕೇಸ್
ನಮ್ಮ ಅಪ್ಪನ ಏನದ, ಇವು ವಯಸ್ಸು ಇವ್ರದ
ಸಾಹೇಬ್ರ, ಈಗ ಹೇಳ್ತೀನಿ
ದಾಖಲಿಸಿದ್ದ ಪಿಎಸ್ಐ
ಎಪ್ಪತ್ತೆಂಟು ವಯಸ್ಸು.
ಕೇಳಿ, ಮುಂದಿನ ಕ್ರಮ ತೊಗೊಂಡಂತ.
ಮಾಳಪ್ಪ ಪೂಜಾರಿ ಜನವರಿ ಹತ್ತರಿಂದ ಚಿಕಿತ್ಸೆ
ದಯಮಾಡಿ ಹಿಂಗೆಲ್ಲ ಮಾಡಕ್
ಏ
ಪಡೀತಾ ಇದ್ದ
ಹೋಗ್ಬೇಡ,
ನೀ ಎಫ್ ಆರ್ I ತಗೋರಿ, ನಾ
ಸಿಪಿಐ ತಂದೆ ಅಣ್ಣಪ್ಪ
ದಯಮಾಡಿ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ.
ಎಫ್ ಆರ್ I ಕೊಡ್ತನು ತಗೋರಿ.
ಸದಲಗಿ ಅವರು ಶುಕ್ರವಾರ ಬೆಳಗಾವಿಯ
ನಾ ಎಫ್
ಅಲ್ಲ, ಅದ್ರ ನೋಡೋಣ, ಅದ್ರ ಅದ್ರ ಅದು.
ಖಾಸಗಿ ಆಸ್ಪತ್ರೆಯಲ್ಲಿ ಅಣ್ಣಪ್ಪ ಸದಲಗಿ ಅವರು ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ.
ಸರ ಅವರು ಸಮಸ್ಯೆ ಸರ, ಒಂದು ಸಿವಿಲ್ ಡಿಸ್ಪ್ಯೂಟ್.
ಆಸ್ಪತ್ರೆಯಿಂದ ತಂದೆಯ ಶವವನ್ನು ನೇರವಾಗಿ ಹಾರೂಗೇರಿ ಪೊಲೀಸ್ ಠಾಣೆಗೆ ತಂದ ಸಿಪಿಐ ಅಶೋಕ್ ಸದಲಗಿ ಅವರು ಪೊಲೀಸ್ ಠಾಣೆಯ ಮುಂದೆಯೇ ತಂದೆಯ ಶವ ಬಿಟ್ಟು ತಪ್ಪಿತಸ್ಥ ಪಿಎಸ್ಐ ವಿರುದ್ಧ ಎಫ್ಐಆರ್ ದಾಖಲಿಸಲು ಒತ್ತಾಯಿಸಿದರು.
ನಮ್ಮ ಅಶೋಕ್.
ಸ್ಥಳಕ್ಕೆ ಎಸ್ಪಿ ಭೀಮಾಶಂಕರ ಗುಳೇದ್ ಬರುವಂತೆ ಪಟ್ಟು ಹಿಡಿದರು. ಹಾರೂಗೇರಿ ಸಿಪಿಐ ಅವರಿಂದ ಮನವೊಲಿಕೆಗೆ ಯತ್ನ ನಡೆಸಲಾಯಿತು. ಯಾವುದೇ ಕಾರಣಕ್ಕೂ ತಂದೆ ಶವವನ್ನು ತೆಗೆದುಕೊಂಡು ಹೋಗಲ್ಲ ಅಂತ ಸಿಪಿಐ ಅಶೋಕ ಸದಲಗಿ ಅವರು ಪಟ್ಟು ಹಿಡಿದರು. ವರದಿ ಶಿವಾಜಿ ಮೇತ್ರಿ, ರಾಯಬಾಗ.
ಸರ್, ತೆಗಿನೋರಿ ಒಂದ್ಸಲ.
ಹೊಸ ಇತಿಹಾಸ.
ಈಗ ಹಂಗಲ್ಲ, ಅದನ್ನ ಏನೈತೆ ವಿಚಾರಣೆ
ಯಾರು ಮಾಡ್ತಾರ ಫೋನ್?
ಸಾರ್ವಜನಿಕರು.
ಮಾಡೋಣಲ್ಲ.
ಅನ್ಯಾಯ ಆದವ್ರು ಮಾಡ್ತಾರ, ಅನ್ಯಾಯ ಆದವ್ರು ಮಾಡ್ತಾರ. ಒನ್ ಒನ್ ಟು ಫೋನ್ ಮಾಡಿದವ್ರು ನಾವು, ಕಂಪ್ಲೀಟ್ ಲಾಜ್ ಮಾಡಿದವ್ರು ನಾವು. ಮತ್ತೆ ತಂದು ನನ್ನ ನಮ್ಮ ತಂದ್ರೆ ಹೇಳಕತ್ತ ಇರಲ್ಲ, ಬೈದ್ರ ಬೋಸಡಿ ಮಕ್ಕಳಂತ.
ಸಮೀಪನವ್ರು ನೀವನ್ರಿ? ಸಮೀಪನವ್ರು ನೀವು?
ಈಗ ಮುಂದಿನ ಕ್ರಮ ತೊಗೊಳೋದನ್ನ ಮುಂದಿನ ಅ- ಅಶೋಕ, ಈಗ ಹೇಳ್ತೀನಿ ಕೇಳಿ, ಮುಂದಿನ ಕ್ರಮ ತೊಗೊಂಡಂತ.
ನಮ್ಮ ಅಪ್ಪನ ಏನಂತ, ಇವು ವಯಸ್ಸು ಇವ್ರದ ಎಪ್ಪತ್ತೆಂಟು ವಯಸ್ಸು.
ದಯಮಾಡಿ ಹಿಂಗೆಲ್ಲ ಇದು ಮಾಡಕ್ ಹೋಗ್ಬೇಡ, ದಯಮಾಡಿ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ.
ಏ ಇಲ್ಲ ಇಲ್ಲ, ನೀ ಎಫ್ ಆರ್ I ತಗೋರಿ, ನಾ ಎಫ್ ಆರ್ I ಕೊಡ್ತನು ತಗೋರಿ, ನಾ ಎಪ್ತೇನೆ.
ಅಲ್ಲ, ಅದನ್ನ ಮೂಡೋಣ, ಅದನ್ನ ಅದನ್ನ ಅದು
ಸರ್, ಯಾರ ಮೇಲೆ ಎಫ್ I R ಕೊಡ್ತಾ ಇದ್ದೀರಿ ನೀವು?
ಸರ ಅವರು
ನೀ
ಅಲ್ಲ ಅಲ್ಲ, ಸಮಸ್ಯೆ ಏನಾಗಿದೆ ಇದು?
ಸಮಸ್ಯೆ ಸರ, ಒಂದು ಸಿವಿಲ್ ಡಿಸ್ಪ್ಯೂಟ್. ನಮ್ಮ ನಮ್ಮ ನಾ ಅಶೋಕ್ ಎಫ್ ಆರ್ ಹಾಕಿ ಕೊಡತ್ ಹೇಳ್ತೇನೆ,
ನಿಮ್ಮ ಹೆಸರೇನು?
ಈಗ ನಮಗೆ ನಮಗರ ಬೆಲೆ ಕೊಡ್ತೀನಿ ಇಲ್ಲ ಹೇಳಪ್ಪ, ನೀ ನಮಗರ ಬೆಲೆ ಕೊಡ್ತೀನಿ ಇಲ್ಲ ಹೇಳ.
ನಾ ಒಯ್ತೇನೆ ಬಾಡಿ ನಿನಗೆ ಸರ್. ಇಲ್ಲಿ ಸ್ಟೇಟ್ಮೆಂಟ್ ಕೊಡ್ಲಿ, ಇಲ್ಲ ಎಫ್ ಆರ್ ಹಾಕಿ ಕೊಡ್ರಿ, ಒಯ್ದ ಸರ್. ನಾ ಏನು ಕೇಳ್ತೀನಪ್ಪ, ಬ್ಯಾರೆ ಏನು ನಾನು ರೊಕ್ಕ ರೂಪಾಯಿ ಕೇಳ್ತೇನೆ, ಮತ್ತೇನು ಆಸ್ತಿ ಕೇಳ್ತೇನೆ? ನನಗೆ ಎಫ್ ಆರ್ ಹಾಕಿ ಕೊಡ್ರಿ ಅಂತ ಹೇಳ್ತೀನಿ.
ಆಯ್ತು, ನೀ ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡಲ್ಲ, ಕಂಪ್ಲೇಂಟ್
ಏನ್ರಿ ಎಫ್ ಆರ್ ಅಂತ ತಾ ಬರ್ಕೊಡ್ತಂತ.
ಪೇಪರ್ ಕೊಡು.
ಆರೋಗ್ಯ ಸ್ಟೇಷನ್ ಅಂದ್ರೆ ಯಾವ ಒಬ್ಬ ಕೇಳವಿಲ್ಲ ಇಲ್ಲಿ. ನೀವು ನಡೆದದ್ದ ದಾರಿ ಆಗೈತಿ, ಮಾಡಿದ್ದ ನ್ಯಾಯ ಆಗೈತಿ. ಏ ಎಫ್ ಆರ್ ಹಾಕಂಗಿಲ್ಲ ನೀವು, ಅವನ್ನೆಲ್ಲ ಉಪ್ಪು ತಿಂದಿರ್ತಲ್ಲ.
ಮೀಡಿಯಾದವ್ರಿಗೆ ಹೊರಗೆ ಹೋಗುತ್ತೆ ಹೆಂಗೆ ಸರ್?
ನಾಳೆ ನಿಮಗೂ ಆಗ್ಬೋದ್ರಲ್ಲ ಸರ್.
ಈ ಗಪ್, wait wait wait, listen here what I'm saying.
please ಬರ್ರಿ.
ಇವ್ರೆ ಕೇಳಿಲ್ಲಿ, ನಾ ಡ್ರಿಂಕರ್ ಅಲ್ಲ ನಾ.
ಹರಾಸ್ಮೆಂಟ್ ಆಗಿ ಅವರು
ಈಗ ಮತ್ತೆ ಮೊನ್ನೆ ಸುದ್ದಿ ಕೇಳಿದ್ರು ಅವ್ರು, ಎರಡನೇ ತಾರೀಕು ಮತ್ತೆ ಹಾಕ್ಯಾರಂತ ಸುದ್ದಿ. ನೀವು ಅಪ್ಪ ಮುಖಾಂತ ಅವ್ನು ತೀರಾ
ಇವತ್ತು ಬೆಳಿಗ್ಗೆ ಹನ್ನೆರಡು ಗಂಟೆ
ದಿನ ಏನಾಗ್ತಾವ, ಮತ್ತೆ ಕೇಸ್ ಆತ ನಾನು ಯಾಕೆ ಮಾಡ್ಕೊ?
ಈಗ ನಾನು ನೀನು ಏನು ಕಂಪ್ಲೇಂಟ್ ಕೊಡ್ತೀವಲ್ಲ ಎಲ್ಲ
ಈಗ ನಾ ಬರ್ಕೊಡ್ತಂತಲ್ಲ, ಈಗ ನಾನು ಬರ್ಕೊಡ್ತೀನಿ, ತಗೊಂಡು ಎಫ್ ಆರ್ ಹಾಕ್ರಿ.
ಕಾನೂನು
ಇಲ್ಲ ಬರ್ರಿ, ಡಿ ಎಸ್ ಪಿ ಬರ್ಲಿ, ಡಿ ಎಸ್ ಪಿ ಬರತ್ತಿರಲ್ಲ ಅವ್ರು.
ಬರ್ತಾ ಇದ್ರ ನಾವು.
ಡಿ ಎಸ್ ಪಿ ಬರಲಿ, ನಾನು ಗುಳೇದ್ ಸಾಹೇಬ್ ಜೋಡಿ ಡಿ ಎಸ್ ಪಿ ಜೋಡಿ ಮಾತಾಡ್ತಾನೆ.
ಈ ಕಡೆ ಬರ್ರಿ, ಆ ಕಡೆ ಒಳಗಡೆ.
ಹ್ಞೂ ಒಂದು ಒಪ್ಕೊಂಡ್ರೆ ಮುಂದಿನ ಮಾಡ್ತಾನೆ. ಬ್ಯಾಡವ ನಾ ಇವು ಏನಕ್ಕ ಗೊತ್ತಾನ, ಮುಚ್ಚಿ ಮುಚ್ಚಿ ಬರೇ ಪೊಲೀಸ್ ಇಲಾಖೆ ಮುಚ್ಚ ಮುಚ್ಕೋತ ಮುಚ್ಕೋತ ಬರೇ ಹಿಂಗ ಅನ್ಯಾಯ ಆಗತ್ತಾವ. ಯಾರು ಸ್ಟೇಷನ್ ತಕ ಬರೋ ಧೈರ್ಯ ಮಾಡಿಲ್ಲ. ಈಗ ನಮ್ಮ ಅಪ್ಪ ಇಲ್ಲ ಅಂದ್ರೆ ನಾನು ತೊಗೊಂಡು ಏನು ಮಾಡ್ಲು? ನಾಳೆ ನೌಕರಿ ತೊಗೊಂಡು ಏನು ಮಾಡಲಿ? ನನ್ನಾರ ಏನು ಮಾಡಲಿ? ನಾ ಜೈಲಿಗೆ ಹೋದ್ರೆ ಏಟೈತಿ, ಮುಗಿತಲ್ಲ. ನಾ ಮಾಡೋದೆಲ್ಲ ಯಾರಿಗಪ್ಪ? ತಂದೆ ತಾಯಿ ಸುಖ ಇರಲಿ, ಹೆಂಡ್ರ ಮಕ್ಳು ಅಂತೇಳಿ. ಈಗ ಅದ್ರಾಗ ನಮ್ಮ ತಂದೆನ ಕಳ್ಕೊಂಡಾನ. ಈಗ ಇನ್ನು ತೊಗೊಂಡು ಮಾಡ್ಲೇನ? ನೀವು ಹೇಳೋದು ಒಪ್ಕೋತಾನ. ಈ ಇದ್ರಾಕೆ ಅನ್ನ ತಿನ್ನತ್ತೀನಿ ನಾನು. ಅದು ಅನ್ನ ಇರ್ಬೇಕು, ಅಣ್ಣ ಸಗಣಿ ಆಗಬಾರ್ದದ. ನಾವು ನೌಕರಿ ಮಾಡಿನಪ್ಪ, ಈ ಪರಿ ಮಾಡಿಲ್ಲ ಯಾವಾಗೂ.
ಸರ್, ಈಗ ನ್ಯಾಯಯುತ ಸಾವು ಇತ್ತಂದ್ರೆ ಬೇರೆ ಆಗ್ತೈತ್ರಿ. ಅವ್ರು ಹರಾಸ್ಮೆಂಟ್ ಮಾಡ್ಕೊಂಡು ಡೆತ್ ಆಗ್ಯಾರಂದ್ರೆ ಸರ್, ಮಕ್ಕಳು ಹೆಂಗೆ
ಅಲ್ಲ, ಅದನ್ನ ತನಿಖೆ ಮಾಡಕ್ಕೆ
ಅಲ್ಲ, ಇನ್ಕದಕರ ಬಂದನ ಪಿ ಎಸ್ I ಬಂದ್
ಬಂದ್ ಸರ್, ಅರ್ಜಿ
ತನಿಖೆ ತನಿಖೆ ಮಾಡಕ್ಕೆ.
ಯಾಕೆ ಬರ್ತಾ ಇಲ್ಲ?
ಅರ್ಜಿ ಕೊಟ್ಟು ಎಲ್ಲ ಮಾಡ್ಯಾರ.
ಗಬ್ಬ ಈ ಪಿ ಎಸ್ I head quarter ರಜಾ ಅದಾನಪ್ಪ, ನಾನು ನಿನ್ನ ಕೇಳ್ತಾನೆ.
ಈಗ ನೀನು ನೋಡಪ್ಪ, ಈಗ ನೀನು ಪೊಲೀಸ್ ಇಲಾಖೆ ಒಳಗೆ ಇದ್ದಾವಲ್ಲಿ
ಈ ಬಾ ಅಂತ ಹೇಳಿ ಬಂದ ಹೇಳ. ಯಾಕಂದ್ರೆ ಅವ್ನ ಧೈರ್ಯ ಇದ್ರೆ ಬಂದ್ ಹೇಳಿ, ಹೌದ್ರಿ ನಾ ಮಾಡಿಲ್ಲ ಅಂತ ಅನ್ಲಲ್ಲ. ಯಾಕಂದ್ರೆ ಸರ್ ನಿಮ್ಮ ಮುಂದೆ ಅನ್ಲಲ್ಲ, ನಾ ಆ ದಿವ್ಸ ಮಾಡಿಲ್ಲ, ಹರಾಸ್ಮೆಂಟ್ ಮಾಡಿಲ್ಲ, ಅವ್ರಿಗೆ ಹೊಡೆದಿಲ್ಲ, ಏನೂ ಮಾಡಿಲ್ಲ ಅಂತ ಅನ್ಲಿ. ಬೇಕಾರೆ ಉತ್ತರ ಕೊಡ್ತೀವಿ ನಾವು ಅದಕ್ಕೆ. ಅವ್ನು ಬರುದಿಲ್ಲ.
ಈಗ ಇನ್ಸಿಡೆಂಟ್ ಆಗಿದ್ದು ಹನ್ನೊಂದನೇ ತಾರೀಕಿಗೆ.
ರವಿ, ನಾ ಹೇಳ್ತೀನಿ ಕೇಳಿ, ಮುಂದಿನ ಬೇಡ.
ಹಾಂ, ಈಗ ಆಗಿದ್ದು ಇದು ಈ ಟೈಮಲ್ಲಿ.
ಈಗ ಅವಾಗಿಂದ ನಾ ಚಾಲು ಮಾಡಿದ್ವಿ ನೋಡಿ ಟ್ರೀಟ್ಮೆಂಟ್ ಎಲ್ಲ. ಅದೇ ಅದನ್ನ ಹೇಳೋಣ, ನೀವು ಅಲ್ಲೇ ತಂದು ಹಚ್ತೀರಿ, ನನಗೆ ಗೊತ್ತೈತಿ. ತುದಿಗೆ ಬಂದ ಇವತ್ತು ಹಂಗಾಗಿತ್ತು, ಆ ದಿವಸ ಹಂಗಾತು, ಅದ್ರದ್ದು ಇದು ಹಂಗೆ ಆಕತ್ತೆ, ಅಲ್ಲಿಗೆ ಬಂದು ಹಚ್ತೀರಿ. ಯಾಕಂದ್ರೆ ನಾನು ಇಲಾಖೆದಾಗ ಇದು ನೋಡೇನೆ, ಅಲ್ಲಿಗೆ ಬರ್ತೈತೆ ಅದು ಬೇಡ. ಈಗ D S P sir, S P ಯಾರು ಬರ್ತಾರೋ ಇಲ್ಲೋ, ಬರ್ತಾರಂದ್ರೆ ಇನ್ನೊಂದಿಷ್ಟು ಹತ್ತು ನಿಮಿಷ ವೇಟ್ ಮಾಡ್ತಾನೆ. ಬರಂಗಿಲ್ಲ ಅಂದ್ರೆ ನಾ ಬಾಡಿ ತೊಗೊಂಡು ಸಾಹೇಬ್ರ ಮನೆಗೆ ಹೋಗ್ತಾನೋ ನೋಡೇನ. ಬೆಳಗಾವಿನ ಹೊಸದದ, ಎಸ್ ಪಿ ಸರ್ ಹೊಸಬ್ರಲ್ಲ, ಅಲ್ಲಿ ಇಟ್ಟು ನ್ಯಾಯ ಕೇಳ್ತಾರೆ ಅಷ್ಟೇ ರೀ ಬಸ್.
ಹ್ಞೂ
ನಾನು ಅವರಾಗಿ ಬಂದರು ಸರಿ. ಏ ಬೇಡ ಬರ್ತಾರೆ ಬೇಡ, ಇನ್ನೇನು ಮುಚ್ಚಿ ಮಾತಾಡೋದೇನು ತೋಣ ಮರ್ಯಾದೆ ಇದಕ್ಕೆ ಹೋದ ಬಳಿಕ ಏನು?
ಬಾಯ್ ಬಾಯ್ ಸರ್, ನೀವು ಸ್ವಲ್ಪ ಸರ್. ಆಯ್ತು, ಬಿಟ್ಟು ಬಿಟ್ಟು.
ಸರ್, ದಯವಿಟ್ಟು ನಮಗಾದ ಅನ್ಯಾಯ ಮತ್ತು ದೌರ್ಜನ್ಯವನ್ನು ನಮ್ಗೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ ಸರ್, ದಯವಿಟ್ಟು.
ಆಯ್ತು, ತನಿಖೆ ಮಾಡಲಿ, ತನಿಖೆ ಮಾಡಲಿ, ತನಿಖೆ ಮಾಡಿ ದಯಮಾಡಿ ಬಾಡಿನ.
ಇಲ್ಲ, ಅವ್ರು ಸಾಹೇಬ್ರು ಬರ್ತಾರೆ, D S P sir, S P sir ಯಾರು ಬರ್ತಾರಿಲ್ಲ ಹೇಳಪ್ಪ.
ನಾವು ಅದನ್ನ ಮುಂದೆ ನಾವು ಇದನ್ನು ಮಾಡ್ತೀವಿ ಅಂತ ಹಾಂ, ಅಲ್ಲ ಅಲ್ಲ ಬರತ್ತಾರ.
ಅಲ್ಲ, ಬರ್ತಾರ ಇಲ್ಲ, ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ ಅಂತ ಹೇಳ. ಎಲ್ಲಾದ್ರ ಬರಾಕ್ತಾರ ಅಂದ್ರೆ ಲೊಕೇಶನ್ ತಿಳ್ಕೊರಿ, ಹೇಳ್ರಿ ನಮ್ಮ ಲೊಕೇಶನ್ ತಿಳ್ಕೊಂಡು. ಇಲ್ಲಿ ಬರತ್ತಾರ ಅಂದ್ರೆ ಒಂದು ಹತ್ತು ನಿಮಿಷ ವೇಟ್ ಮಾಡ್ತೀವಿ.
ಹ್ಞೂ.
ಸುಮ್ಮನೆ ಬರತ್ತಾರ ಅನ್ನೋದು ಅವರು ಹಾರಿಕೆ ಉತ್ತರ ಕೊಡೋದು, ನೀವು ಹಾರಿಕೆ ಉತ್ತರ ಕೊಡೋದು ಬೇಡ.